ಇರಬೇಕು ಪ್ರೇರ ಐದನೇದಾಗಿ ನಾವು ನೋಡ್ತಾ ಇದ್ದೇವೆ ಯಾವ ಪೇತ್ರನು ಮೊದಲನೇದಾಗಿ ವಿಶ್ವಾಸವನ್ನು ತೋರಿಸಿದನು ಆದರೆ ಅದೇ ಪೇತ್ರನ ಕುರಿತಾಗಿ ನಾವು ನೋಡುವಾಗ ಆತನು ಎಲ್ಲಿಯವರೆಗೆ ಯೇಸುವನ್ನು ನೋಡುವುದಕ್ಕೆ ಪ್ರಾರಂಭ ಮಾಡಿದನು ಆಗ ನೀರಿನ ಮೇಲೆ ತನ್ನ ಹೆಜ್ಜೆಗಳನ್ನು ಆತನು ಇಡುವುದಕ್ಕೆ ಪ್ರಾರಂಭ ಮಾಡಿದ ಪ್ರೇರಿಯ ಅಲ್ಲಲ್ವಿಯಾ ಒಂದು ಸಾರಿ ನೀವು ನೀರಿನ ಮೇ ನೀರಿನ ಅಳ್ಳ ಅಳ್ಳದ ನಮ್ಮ ಪಕ್ಕದಲ್ಲಿ ಅಳ್ಳ ಇರೋದು ಅಲ್ಲಲ್ವಿಯಾ ಪ್ರಯೋಜಿಸ ನಾಳೆ ಹೆಚ್ಚು ಕಡಿಮೆ ಒಂದು ಎರಡು ನೂರು ಫೀಟಲ್ಲಿ ಹಳ್ಳ ಇದೆ ನಮಗೆ ಅಲ್ಲ ಪ್ರೈಸ್ ಇಲ್ಲ ಈ ಸಮಯದಲ್ಲಿ ನಾವು ಹೋದರೆ ನಾವು ನೀರಿನಲ್ಲಿ ಏನಾಗ್ಬಿಡ್ತೀವಿ ನಾವು ಮುಳುಗುತ್ತೀವಿ ಅಲ್ಲಲ್ಲಿಯಾ ಪ್ರೇತ್ರನ ವಿಶ್ವಾಸ ನೋಡ್ರಿ ಸ್ವಾಮಿ ನೀನೇ ಆದರೆ ನನ್ನನ್ನು ನಡೆಯುವಂತೆ ನೀನು ಮಾಡು ಎಂಬುದಾಗಿ ನಡೆದ ಎಲ್ಲಿವರೆಗೆ ನಡೆದಂತೆ ಎಲ್ಲಿಯವರೆಗೆ ಏಸುವನ್ನು ನೋಡಿದನೋ ಎಲ್ಲಿಯವರೆಗೆ ಏಸು ಕ್ರಿಸ್ತನ ಮೇಲೆ ದೃಷ್ಟಿ ಇಟ್ಟನೋ ಎಲ್ಲಿಯವರೆಗೆ ಏಸು ಸ್ವಾಮಿಯನ್ನೇ ನೋಡುತ್ತಾನೇ ಇದ್ದನೋ ಅವನು ನೀರಿನ ಮೇಲೆ ನಡಿತಾನೇ ಆದ್ರೆ ಯಾವಾಗ ಆತನ ಐದನೇದಾಗಿ ನಾವು ಇಲ್ಲಿ ತಿಳ್ಕೊಳ್ಬೇಕಂಥ ಪಾಠ ಏನಂತಂದರೆ ಸ್ವಾಮಿಯನ್ನು ನೋಡುವಂಥದ್ದನ್ನು ಬಿಟ್ಟು ಗಾಳಿಯನ್ನು ನೋಡಿದನು ಎಂಬುದಾಗಿ ಸ್ವಾಮಿಯನ್ನು ನೋಡುವಂಥದನ್ನು ಬಿಟ್ಟು ಗಾಳಿಯನ್ನು ನೋಡಿದಾಗ ಅವನಿಗೆ ಭಯ ಎನ್ನುವ ಬಂತಂತೆ ಭಯ ಬಂತರಿಯಲಿಯ ಯಾವಾಗ ಭಯ ಹೋಗ್ಬಿಟ್ಟಿತ್ತು ಭಯ ಬಿಟ್ಟ ಮೇಲೆ ಫಸ್ಟ್ಗೆ ಭಯ ಬಂತು ಭಯ ಮೇಲೆ ಸ್ವಾಮಿಯನ್ನು ನೋಡಿದ್ರೆ ಭಯ ಹೋಗಿ ನೀರಿನ ಮೇಲೆ ನಡೆದ ಮತ್ತೆ ಸ್ವಾಮಿಯನ್ನೇ ನೋಡ್ಬೇಕು ತಾನೆ ಆ ರೀತಿಯ ಯಾವ್ದನ್ನು ನೋಡ್ತಾ ಇದ್ದಾನೀಗ ಗಾಳಿಯನ್ನು ನೋಡ್ತಾ ಇದ್ದಾನೆ ಹಲಲಿಯಾ ಪ್ರೇಸ್ ನೋಡ್ರಿ ಇವತ್ತಿನ ದಿವಸ ಅನೇಕ ಭಕ್ತರು ಕೂಡ ಇದೇ ರೀತಿಯಾಗಿ ದಾರಿ ತಪ್ಪಿ ಭಯ ಪಡೋದಕ್ಕೆ ಕಾರಣ ಏನಂತಂದರೆ ಅವರು ದೇವರಲ್ಲಿ ಮೊದಲು ಇರತಕ್ಕಂಥ ನಂಬಿಕೆ ವಿಶ್ವಾಸ ಭಕ್ತಿಯನ್ನು ಅವ್ರು ಏನು ಮಾಡ್ತಾ ಇದ್ದಾರೆ ದೇವರ ಮೇಲೆ ಇಟ್ಟಿರ್ತಕ್ಕಂಥದ್ದನ್ನು ಕುಂಠಿತಗೊಳಿಸ್ತಾ ಇದ್ದಾರೆ ಅಲ್ಲಲ್ಲಿಯ ಯಾವುದಕ್ಕೆ ಮೊದಲನೇ ಪ್ರಾಧಾನ್ಯತೆಯನ್ನು ಕೊಡಬೇಕು ಅದಕ್ಕೆ ಪ್ರಾಧಾನ್ಯತೆಯನ್ನು ಕೊಡದೆ ಲೌಕಿಕವಾದಂಥ ಕಾರ್ಯಗಳಲ್ಲಿ ತಮ್ಮನ್ನು ತಾವು ಸಿಲುಕಿಸಿಕೊಂಡವರಾಗಿ ಒದ್ದಾಡ್ತಾ ಇದ್ದಾರೆ ಅದಕ್ಕಾಗಿ ಅನೇಕ ಅದ್ಭುತ ಕಾರ್ಯಗಳನ್ನು ಅವ್ರು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೆಲವೊಂದು ಸಂಗತಿಗಳಿಗಾಗಿ ಭಯ ಹಿಡಿದವರಾಗಿ ಅವರು ಕೂತು ಬಿಡ್ತಾರೆ ಅವರನ್ನ ಭಯ ಎನ್ನುವಂಥದ್ದು ಆಳ್ವಿಕೆ ಮಾಡುತ್ತೆ ಪ್ರೇರೆ ಕಾರಣ ಏನಂತಂದ್ರೆ ಅವರು ಗಾಳಿಯನ್ನು ನೋಡ್ತಾ ಇದ್ದಾರೆ ಲೋಕದ ಪ್ರಕಾರವಾಗಿ ನಾವು ಮಾತಾಡ್ತಾ ಇರ್ತೀವಿ ಏನಂತ ಹೇಳಿ ಇಲ್ಲ ಅವ್ರಿಗೆ ಗಾಳಿ ಬಂದದಂತೇಳಿ ಗಾಳಿ ಅಂದ್ರೆ ದೆವ್ವ ಏನ್ರೀ ಅಂತ ಹೇಳಿ ನಮ್ಮ ಹಳ್ಳಿ ಭಾಷೆಯಲ್ಲಿ ನಾವು ನೋಡ್ತಾ ಇರ್ತಿವಿ ಅಲ್ಲ ನೀ ಗಾಳಿನ ನೋಡಬೇಡ ಗಾಳಿ ಸಮುದ್ರಗಳನ್ನ ಉಂಟು ಮಾಡಿದಂತ ದೇವರನ್ನು ನೀನು ನೋಡು ಅಲಲ್ವಿಯಾ ಪ್ರೈಸ್ ರಾಡು ಲೋಕದಲ್ಲಿ ದುರಾತ್ಮ ಶಕ್ತಿಗಳಿದಾವೆ ಆ ದುರಾತ್ಮ ಶಕ್ತಿಗಳನ್ನು ನೀನು ನೋಡಬೇಡ ಅವುಗಳು ನೀನು ನನಗೆ ಭಯವನ್ನು ಒಗಿಸ್ತವೆ ಪ್ರೈಸ್ ಪ್ರೈಝ್ರ ಅದಕ್ಕಾಗಿ ಪ್ರೇರಿಲ್ ನಾವು ನೋಡ್ತಾ ಇದ್ದೇವೆ ಮೊದಲನೇದಾಗಿ ಭಾಳ ವಿಶ್ವಾಸಿಯಾಗಿರ್ತಕ್ಕಂಥ ಈ ವ್ಯಕ್ತಿ ಯಾವಾಗ ಗಾಳಿಯನ್ನು ನೋಡೋದಕ್ಕೆ ಪ್ರಾರಂಭ ಮಾಡಿದ್ನೋ ಆತನು ಭಯಪಟ್ಟು ಮುಣುಗುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ ಪ್ರೇರ ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಸ್ವಾಮಿಯವ್ರು ಹೇಳ್ತಾ ಇದ್ದಾರೆ ಈ ಯಾಕೆ ಅಲ್ಪವಿಶ್ವಾಸಿಯೇ ಯಾಕೆ ನೀನು ಸಂದೇಹ ಪಟ್ಟಿ ಎಂಬುದಾಗಿ ಎಚ್ಚರಿಸ್ತಾ ಇದ್ದಾರೆ ಯಾಕೆ ಸಂದೇಹ ಪಟ್ಟಿ ನೀನು ನನ್ನನ್ನೇ ನೋಡಿದ್ರೆ ನನ್ನ ಬಳಿಗೆ ಬರ್ತಾ ಇದ್ದಿಲ್ವಾ ನೀರಿನ ಮೇಲೆ ನಡೀತಾ ಇದ್ದಿಲ್ವಾ ಎಂಬುದಾಗಿ ಅಲಲ್ಯಾ